ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
TATA indigo ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರದ ಏಳು ರೀ.
ಓನರ್ ಎಷ್ಟೇ ಇದಾರಣ?
ಓನರ್ ಮೂ ನಾವು ಮೂರನೇದವ್ರು ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಓಕೆ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ? Insurance, F C?
Insurance ಇನ್ನೂ ನಾಲ್ಕು ಐದು ಐದರಿಂದ ಆರು ತಿಂಗಳು ಐತ್ರಿ.
ಹ್ಮ್.
ಅದು ಅದ ಆಮೇಲೆ ಎಫ್ ಸಿ ಎರಡು ಸಾವಿರದ ಇಪ್ಪತ್ತೆಂಟರವರೆಗೆ ಐತ್ರಿ.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಅದು ಒಂದು ಚಿಲ್ಲರ್ ಐತ್ರಿ.
ಹ್ಮ್.
ಅದು ಈಗ ಇವಾಗ ಕಾಣ್ತಾ ಇಲ್ಲ, ಒಂದು ಚಿಲ್ಲರ್ ಆಗಿದೆ.
Tyre condition?
Tyre condition ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ಇದೆ.
ಇಂಜಿನ್ ಚೆನ್ನಾಗಿದೆ ಗಾಡಿ ಇಂಜಿನ್?
ಏನಾಯ್ತು ರೀ?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಓಕೆ ಇದೆ. ಏನು ಇಂಜಿನ್ದು ಏನು ಪ್ರಾಬ್ಲಮ್ ಇಲ್ಲ, ಏನಕ್ಕೆ ಏನು ಏನು ಫಾಲ್ಟ್ ಇಲ್ಲ.
ಇದು
ಬ್ಯಾಟ್ ಬ್ಯಾಟ್ರಿ ಬ್ಯಾಟ್ರಿ ಒಂದು ಈಗ ಒಂದು ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸ ಮಳೆ ಸಂಬಂಧ ನಿತ್ತಲ್ಲಿ ನಿಂತಿದೆ ಅಲ್ಲ, ಬ್ಯಾಟ್ರಿ ಒಂದು ಲೋ ಇದೆ.
ಹ್ಮ್ ಹ್ಮ್ ಹ್ಮ್
ಬ್ಯಾಟ್ರಿ ಒಂದು ಚಾರ್ಜ್ ಮಾಡ್ಬೇಕು, ಚಾರ್ಜ್ ಮಾಡಿ ರನ್ನಿಂಗ್ ಮಾಡ್ಬೇಕು.
ಹೌದು.
ರನ್ನಿಂಗ್ ಇದ್ದ ರನ್ನಿಂಗ್ ಐತಿ ಗಾಡಿ.
ಹ್ಮ್ ಹ್ಮ್
ಇವಾಗ ಬ್ಯಾಟ್ರಿ ಲೋ ಇದ್ದಿದ್ದ ಸಂಬಂಧ ನಾವು ಈಗ ಮಳೆ ಇದ್ದ ಕಾರಣಕ್ಕಾಗಿ ಹೊರಗಡೆ ತೆಗೆದಿಲ್ಲ.
ಹ್ಮ್ ಹ್ಮ್
ಇವಾಗ ಒಂದು ಹದಿನೈದು ಇಪ್ಪತ್ತು ದಿವಸ ಆಯಿತು.
ಇದು ಫೀಚರ್ಸ್ ಏನ ಗಾಡಿದು?
ಫೀಸ್ ಬಂದು ಒಂದು ಇಪ್ಪತ್ತು ಹೇಳ್ತಾ ಇದ್ದೇನೆ ರೀ.
ಅಲ್ಲ, ಫೀಚರ್ಸ್ ಗಾಡಿ ಒಳಗಡೆ ಪವರ್ ವಿಂಡೋ, ಪವರ್ ಸ್ಟೇರಿಂಗ್?
ಹಾಂ, ಅವೆಲ್ಲ ಓಕೆ, ಅದೆಲ್ಲ ಫೋರ್ ವಿಂಡೋ ಐತ್ರಿ.
ಹ್ಮ್ ಹಾಂ
Power steering, single single power window.
ಹೌದಾ?
ಹ್ಞೂ.
ಸಿಸ್ಟಮ್ ಇದೆಯಾ?
ಸಿಸ್ಟಮು ಅದೇ ಸಿಂಗಲ್ ಒಂದು ಡ್ರೈವರ್ ಸೈಡ್ ಒಂದೇ ಇದು ಇದೆ.
ಮ್ಯೂಸಿಕ್ ಪ್ಲೇಯರ್?
ಮ್ಯೂಸಿಕ್ ಪ್ಲೇಯರು ಇದೆ.
ಗಾಡಿ ಡೆಂಟೋ ಕ್ರಾಚಸ್ ಏನಿಲ್ಲ ಅದ?
ಯಾವ್ದು ಯಾವ್ದು ಇಲ್ಲ ರೀ. ಹಿಂದ್ಗಡೆ ಸ್ವಲ್ಪ ಪೇಂಟ್ ಮಾತ್ರ ಸ್ವಲ್ಪ ಇದು ಹೋಗಿದೆ.
ಹೋಗಿದೆ.
ಹಾಂ.
ಈ ಗಾಡಿಯಲ್ಲಿ ಲೊಕೇಶನ್ ಇರೋದು?
ಇದು ಧಾರವಾಡ ತಾಲೂಕು, ಧಾರವಾಡ ಜಿಲ್ಲಾ, ತೇಗೂರಲ್ಲಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ಇಪ್ಪತ್ತು ಹೇಳ್ತಾ ಇದ್ದೇನೆ ರೀ.
ಒಂದು ಇಪ್ಪತ್ತು.
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ನೋಡ, ಹೆಚ್ಚು ಕಡಿಮೆ ಮಾಡೋಣ.
ಫೈನಲ್ ಹೇಳ್ಬಿಡಿ, ಫೈನಲ್.
ಫೈನಲ್ ಒಂದು ಹತ್ತು ಬಂದ್ರೆ ಕೊಡ್ತೇನೆ.
ಒಂದು ಹತ್ತು.
ಹ್ಞೂ.
ಓಕೆ ಓಕೆ ಕಳಿಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ರೀ. Okay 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 thank you.
Thank you, thank you. ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.